ಪೆಳವನಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲದ ಜೀರ್ಣೋದ್ಧಾರ ಅದ್ದೂರಿ. ಮಾಲೂರು ತಾಲೂಕಿನ ಪೆಳವನಹಳ್ಳಿಯ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲದ ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಕಾರ್ಯಕ್ರಮ ಭಾನುವಾರ ಆರಂಭವಾಗಿದ್ದು, ಸೋಮವಾರ ಧಾರ್ಮಿಕ ಕೈಂಕರ್ಯ ಅದ್ದೂರಿಯಾಗಿ ನಡೆಯಲಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲಕ್ಕೆ ಸುಮಾರು ಮುನ್ನೂರು ವರ್ಷದ ಐತಿಹ್ಯವಿದ್ದು, ಕಾಮನ ಪೌರ್ಣಮಿ ಪೂಜೆಯಿಂದ ಅಭಿಷ್ಟಗಳು ನೆರವೇರುತ್ತವೆ ಎಂಬುದು ಪ್ರತೀತಿ. ಸುತ್ತಮುತ್ತಲಿನ ಐವತ್ತು ಗ್ರಾಮಗಳ ಜನತೆಗೆ ದೇಗುಲದ ಒಕ್ಕಲಿದ್ದು, ಚೋಳರ ದೇಗುಲಕ್ಕೆ ಬೆಂಗಳೂರಿನಿಂದಲೂ ಭಕ್ತರು ಆಗಮಿಸಿ ದರ್ಶನ ಪಡೆಯುತ್ತಾರೆ. ದೇವರಿಗೆ ಬೆಳ್ಳಿ ಕವಚ ಮತ್ತು ಕಿರೀಟ ಕೊಡಿಸಲು ಭಕ್ತರು ಮುಂದೆ ಬಂದಿದ್ದಾರೆ. ಪ್ರತಿ ಶನಿವಾರ ದೇಗುಲದಲ್ಲಿ ವಿಶೇಷ ಪೂಜೆ ಇದ್ದು, ಮಂಗಳವಾರ ಅಭಿಷೇಕ ಇರುತ್ತದೆ ಎಂದು ಅರ್ಚಕ ರಾಮಸ್ವಾಮಿ ತಿಳಿಸಿದ್ದಾರೆ. ಮುಖಂಡರಾದ ನಂಜೇಗೌಡ, ಪೊಲೀಸ್ ಮಹದೇವಯ್ಯ, ಪದ್ಮನಾಭಾಚಾರ್, ಪಂಚಾಯಿತಿ ಸದಸ್ಯ ಚೌಡಪ್ಪ, ಮುರಳಿ, ನರಸಿಂಹರಾಜು, ನಾರಾಯಣಸ್ವಾಮಿ, ಯುವರಾಜ, ಅರುಣ್, ಲಕ್ಷ್ಮಯ್ಯ,
ತಾವು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಕೆಲವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಗವಂತನಿಗೆ ಸಹಾಯ ಹಸ್ತವನ್ನು ನೀಡಿ, ಧನಧಾನ್ಯ ಸೌಕರ್ಯಗಳನ್ನು ನೀಡಿ, ಭಕ್ತರ ನೆಲೆಗೆ ಭಗವಂತ ಇಲ್ಲಿ ನಿಲ್ಲಲಿ ಅಂತ ಹೇಳಿ ಈ ಆಲಯವನ್ನ ನಿರ್ಮಾಣ ಮಾಡಿದ್ದಾರೆ. ಇಂದು ಮತ್ತು ನಾಳೆ ಆ ಪರಮಾತ್ಮನ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಗರುಡದೇವ ಮಂಟಪ, ಅಷ್ಟದಿಕ್ಪಾಲಕ ವಿಧಿ ಹಾಗೂ ಧ್ವಜಸ್ತಂಭ ಪ್ರತಿಷ್ಠೆ, ವಿಮಾನ ಗೋಪುರ ಪ್ರತಿಷ್ಠೆಯನ್ನು ಕೂಡ ಮಾಡಲಾಗಿದೆ. ಈ ದೇವಾಲಯದ ಹಿನ್ನೆಲೆ ಯಾರಾದರೂ ತಪ್ಪು ಮಾಡಿದ್ದಲ್ಲಿ ಅಂತಹವರಿಗೆ ಅಲ್ಲೇ ಶಿಕ್ಷೆಯನ್ನು ನೀಡಿದಂತ ಸ್ವಾಮಿ ಅಂತ ಕೂಡ ಪ್ರತೀತಿ ಇದೆ. ಇಲ್ಲಿ ಹಿಂದೆ ಇರತಕ್ಕಂತ ಈ ಎತ್ತರವಾದಂತಹ ಧ್ವಜಸ್ತಂಭ ಹಿಂದೆ ಯಾರೋ ನಮ್ಮ ಮಿಲಿಟರಿ ಅವರು ಬಂದು ಇಲ್ಲಿ ಕ್ಯಾಂಪನ್ನು ಹೂಡಿದ್ದಾಗ ಅವರು ಭಗವಂತನ ಬಗ್ಗೆ ಅವಹೇಳನ ಮಾಡಿ ಮಾತನಾಡಿದ್ದಾಗಿ, ಅಂತಹ ಸಂದರ್ಭದಲ್ಲಿ ಅವರಿಗೆ ತೊಂದರೆಯಾಗಿ ಅವರೇ ಈ ಕಂಬವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಅಂತಕ್ಕಂಥ ಒಂದು ವಿಧಿ ಕೂಡ ಇದೆ. ಹಲವಾರು ಕಳ್ಳತನಗಳಾದಾಗ ಭಗವಂತನೇ ಇನ್ನೊಬ್ಬರ ಮೈ ಮೇಲೆ ಬಂದು ನಿಂತು ಅವರಿಗೆ ಆ ಒಡವೆಗಳನ್ನು ಕೊಡಿಸಿದ್ದಾನೆ ಅಂತಕ್ಕಂಥ ಒಂದು ಪ್ರತೀತಿ ಕೂಡ ನಮ್ಮಲ್ಲಿ ಇದಾಗಿದೆ. ಅಂತಹ ಭಗವಂತನ ಸೇವೆ ಅನಂತವಾದದ್ದು, ಅನಂತ ಸ್ವರೂಪವಾದದ್ದು. ಅಂತಹ ಕಾರ್ಯಕ್ರಮದಲ್ಲಿ ಭಕ್ತರೆಲ್ಲರೂ ಕೂಡ ಪಾಲ್ಗೊಂಡು ಆತನ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ಪ್ರಾರ್ಥಿಸುತ್ತೇನೆ ಅಂತ ಹೇಳಿ ನನ್ನ ಮಾತುಗಳನ್ನು ನಾನು ಮುಗಿಸ್ತೇನೆ.
ಈ ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು ಮ- ನಮ್ಮ ಹಿರಿಯರು ಹೇಳ್ತಾರೆ ಚೋಳರ ಕಾಲ ದೇವಸ್ಥಾನ ಅಂತ. ಈ ಚೋಳರ ಕಾಲದಿಂದಲೂ ನಡ್ಕೊಂಡ್ ಬರ್ತಾ ಇದೆ. ನಡ್ಕೊಂಡ್ ಬಂದ ಇದು ಸ್ವಲ್ಪ ಹಳೆ ದೇವಸ್ಥಾನ ಆಗಿ ಸ್ವಲ್ಪ ಶಿಥಿಲವಾಗಿತ್ತು. ಇದನ್ನ ನಮ್ಮ ಗ್ರಾಮಸ್ಥರು, ನಾವು ಆಜು ಬಾಜು ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಈ ದೇವ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ವಿ. ಈ ದೇವಸ್ಥಾನದ ಬಗ್ಗೆ ಬೆಂಗಳೂರಿಂದ ಬೇರೆ ಬೇರೆ ಕಡೆಯಿಂದನೂ ಇಲ್ಲಿ ಪೂಜೆ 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 ಕ- ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಈಗ ಒಬ್ರು ಮುನ್ರೆಡ್ಡಿ ಅಂತಿದ್ದಾರೆ. ಅವ್ರ ಪಾಪ ಐದು ವರ್ಷದಿಂದ ಇವತ್ತು ಕಾಮನ ಹಬ್ಬಕ್ಕೆ ಆ, ಊಟದ ಪ್ರೋಗ್ರಾಮ್ ಅವ್ರದೇ.
ನಾವೆಲ್ಲ ಪೂಜೆ ಪುನಸ್ಕಾರ ಮಾಡಿದ್ರೆ ಕೂಡ ಊಟ ಪ್ರತಿ ಐದು ಐದು ವರ್ಷದಿಂದ ಕಾಮನ್ ಪೌರ್ಣಮಿ ಊಟ, ಇವತ್ತೂ ಊಟ ಅವ್ರದ್ದೇನೆ.
ಪ್ರತಿ ವರ್ಷ ಕಾಮನ್ ಪೌರ್ಣಮಿಗೆ
ನಾವು ಊರ್ನವ್ರು ಇಷ್ಟು ಜನ ಇದ್ ಮಾಡಿದ್ರೇನು ಅವರಪ್ಪ ಊಟ ನಮ್ಗೆ ಬಿಡ್ಬೇಕು ಅಂದ್ರು, ಸರಿ ಸುಮ್ಮನೆ ಮಾಡಿ ಅಂತ ಹೇಳಿದ್ವಿ. ಆದ್ರಿಂದ ನಾವೆಲ್ಲ ಗ್ರಾಮಸ್ಥರು ಸೇರಿ ಮಾಡ್ತಾ ಇದ್ವಿ. ಇದು ಪವಿತ್ರವಾದ ದೇವಸ್ಥಾನ. ಸುಮಾರು ಇವತ್ತು ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಒಂದು ನಾಲ್ಕೈದು ಸಾವಿರ ಜನ ಬರುವಂತ ನಿರೀಕ್ಷೆ ಇದೆ. ಯಾವ ಭಕ್ತರಾದ್ರೂ ಬರ್ಬೋದು, ಇದರಲ್ಲಿ ರಾಜಕೀಯವಿಲ್ಲ. ಯಾರೇ ಮುಖ ಮುಖಂಡರು ಬಂದ್ರೂ ನಾವು ಆಹ್ವಾನಿಸ್ತೀವಿ. ಈಗಿರುವಂತ ಎಂ ಎಲ್ ಎ ಬಂದ್ರೂ ಆಹ್ವಾನಿಸ್ತೀವಿ. ಇನ್ನು ಯಾರು ಇನ್ನು ಬೇರೆ ಯಾರು ಬಂದ್ರು ನಾವು ಆಹ್ವಾನಿಸಕ್ ರೆಡಿ ರೆಡಿ ಇದ್ವಿ. ಇಲ್ಲಿ ಹೇಗಂದ್ರೆ ಎಲ್ರಿಗೂ ಒಂದೇನೆ. ಇಲ್ಲಿ ಹೆಂಗಂದ್ರೆ ಒಬ್ಬ ಬಡವ ಬಂದ್ರೇನು ಒಂದು ಆಹ್ವಾನನೇ, ಅದೇ ಎಂ ಎಲ್ ಎಗೂ ಅಷ್ಟೇ ಆಹ್ವಾನನೇ. ಇಲ್ಲೇನು ವಿಶೇಷ ಇರಲ್ಲ. ಅದಕ್ಕೆ ಬೇರೆ ನಾವು ಪ್ರೋಗ್ರಾಮ್ ಇಟ್ಕೊಂಡು ಮಾಡ್ತೀವಿ.
ಸರ್, ಯಾವಾಗಿಂದ ಯಾವಾಗ ಈ ಕಾರ್ಯಕ್ರಮ?
ಆ ಕ್ರಾಯ ಇದೆ. ಇವಾಗ ಅವ್ರು ತೀರೋದ್ರು, ಇವಾಗ ಅವ್ರ ಮಕ್ಕಳು ನಮ್ಗೆ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅವ್ರ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
Thank you
ನಮ್ಮ ಹೆಸರು ನಂಜೇಗೌಡ ಅಂತ ಸರ್.
ಸರ್. ಎಲ್ಲರ ಹೆಸರು ಬರ್ತೀನಿ ಸರ್. ಸ್ವಲ್ಪ ಈ ಕಡೆ ಬನ್ನಿ. ಹಾಂ,
ಮಾತಾಡಿ ಮಾತಾಡಿ.
ಆ, ಮಾಧ್ಯಮದವ್ರಿಗೆ ನಮಸ್ಕಾರ. ನನ್ನ ಹೆಸರು ಮಹದೇವ ಅಂತೇಳಿ ಮಹದೇವ ಅಂತೇಳಿ ಪೆಳವನಹಳ್ಳಿ ಗ್ರಾಮಸ್ಥರು ನಾವು. ಈ ದೇವಸ್ಥಾನ ವಿಶೇಷ ಅಂದ್ರೆ ವಾಲಂಟಿಯರ್ ಆಗಿ ಅವರಷ್ಟು ಅವರೇ ಬರ್ತಕ್ಕಂಥ, ಯಾರನ್ನೇನು ಬಲವಂತ ಮಾಡಂಗಿಲ್ಲ. ಏನೇ ಕೆಲಸ ಇದ್ರು ಎಲ್ಲರೂ ಬಂದು ಈ ಪೂಜೆಗೆ ಆ ಪೂಜೆಗೆ ಹಾಜರಾಗಿ ಆಶೀರ್ವಾದ ತಗೋಬೇಕಂತ ಈ ಗ್ರಾಮಸ್ಥರ ಪರವಾಗಿ ನನ್ನ ಒಂದು ಮನವಿ.
ಹೇಗೆ ಬರ್ಬೇಕು ನಾವು ಭಕ್ತರಿಗೆ? ಅಡ್ರೆಸ್ ಅಡ್ರೆಸ್
ಆ, ಮಾ- ಮಾಲೂರು ತಾಲೂಕು ಟೇಕಲ್ ಹೋಬ್ಳಿ, ನೆಳ್ಳಳ್ಳಿ ಪೋಸ್ಟು, ಬನ್ನಳ್ಳಿ ಪಂಚಾಯಿತಿ, ಪೆಳವನಹಳ್ಳಿ ಗ್ರಾಮ. ಇದನ್ನ ಸುಮಾರು ಜನ ಹಳೆ ಹೆಸರು ಪೆಡವನಹಳ್ಳಿ ಪೆಡವನಹಳ್ಳಿ ಅಂತಾರೆ.
ಪೆಳ್ಳವನಹಳ್ಳಿ.
ಇದು ಆಕ್ಚುಲಿ ಪೆಳವನಹಳ್ಳಿ. ಟೇಕಲ್ ಹೋಬ್ಳಿ ಅಂತಂದ್ರೆ ಸಲೀಸಾಗಿ ನಿಮ್ಗೆ ಸಿಗುತ್ತೆ. ಬಂಗಾರಪೇಟೆ ಬಂದ್ರೆ ಸಲೀಸಾಗಿ ನಿಮ್ಗೆ ಹತ್ರ ಆಗುತ್ತೆ. ಬಂಗಾರಪೇಟೆಯಿಂದ ಏಳು ಕಿಲೋಮೀಟರ್, ಟೇಕಲ್ಲಿಂದ ಹತ್ತು ಕಿಲೋಮೀಟರ್.
ಇನ್ನೊಂದು ಎಡವಟ್ಟಿದೆ.
ಮಾತಾಡ್ಬಿಡಿ ಒಬ್ಬೊಬ್ಬ.
ಮಾತಾಡ್ಬಿಡ ನೀವು.
ಪಡವನಹಳ್ಳಿ ಅನ್ನೋದು ನಮ್ಮ ಲಕ್ಕೂರು ಹೋಬಳಿಯಲ್ಲಿ ಒಂದಿದೆ. ಯಾವ್ದೇ ಅಡ್ರೆಸ್ ಕೆಲವೆಲ್ಲ ಅಲ್ಲಿಗೂ ಹೋಗ್ಬಿಡ್ತಾರೆ. ಇದೇನಿಲ್ಲ, ನಮ್ಗೆ ಬೂದಿಕೋಟೆ ನಾಲ್ಕೈದು ಕಿಲೋಮೀಟರ್, ಬೂದಿಕೋಟೆ ನಿಯರು, ಬಂಗಾರಪೇಟೆ ಒಂಬತ್ತು ಕಿಲೋಮೀಟರ್, ಟೇಕಲ್ ಹತ್ತು ಕಿಲೋಮೀಟರ್ ನಿಯರ್ ಇದೆ. ಇದು ಬಂದು ಬಂಗಾರಪೇಟೆ ಗಡಿಯಲ್ಲಿದೆ ಈ ಊರು, ಸುತ್ತಲೂ ಬಂಗಾರಪೇಟೆನೆ.
ನಾ ಹೇಳ್ತೀನಿ ಹೇಳ್ತೀನಿ ಇದು ಇನ್ನೊಂದು ಏನಪ್ಪ ಅಂದ್ರೆ ಕನ್ಫ್ಯೂಸ್ ಅಂದ್ರೆ ಈ ಸ್ವಾಮಿ ಈ ಸ್ವಾಮಿ ದರ್ಶನಕ್ಕೆ ಬರ್ತಕ್ಕಂತ ಭಕ್ತಾದಿಗಳಿಗೆ ತಿಳಿಸ್ತಕ್ಕಂತ ಏನಪ್ಪ ಅಂತಂದ್ರೆ ಟೇಕಲ್ ಹೋಬ್ಳಿ ಪೆಳವನಹಳ್ಳಿ ಅಂತ ಹೇಳ್ಬೇಕು. ಆಕ್ಚುಲಿ ಲಕ್ಕೂರು ಹೋಬ್ಳಿಯಲ್ಲಿ ಪಡವನಹಳ್ಳಿ ಅಂತ ಇದೆ. ಸುಮಾರಷ್ಟು ಜನ ಅಲ್ಲಿಗೋಗಿ ಕನ್ಫ್ಯೂಸ್ ಆಗಿ ದೂರ ಆಗೋಯ್ತಪ್ಪ, ಇನ್ಯಾಕೆ ಹೋಗೋದಂತ ವಾಪಸ್ ಹೊರಟೋಗ್ತಕ್ಕಂತ ಸಂದರ್ಭಗಳು ಇದಾವೆ. ಫೋನ್ಗಳು ಮಾಡಿದ್ದಾರೆ. ದಯಮಾಡಿ ಟೇಕಲ್ ಹೋಬ್ಳಿ ಪೆಳವನಹಳ್ಳಿ ಅಂತ ತಿಳಿಸ್ಬೇಕು. ಹಂಗಾದ್ರೆ ಅದು ಸರಿಯಾಗಿ ನಿಮ್ಗೆ ಗೊತ್ತೆ. ಬಂಗಾರಪೇಟೆಗೆ ಬಂದ್ರೆ ನಿಮ್ಗೆ ಆರು ಕಿಲೋಮೀಟರ್, ಟೇಕಲ್ ಬಂದ್ರೆ ಹತ್ತು ಕಿಲೋಮೀಟರ್. ದಯಮಾಡಿ ಪೂಜೆಗೆ, ನಾಳೆ ಪೂಜೆಗೆ ಎಲ್ಲಾರು ಬಂದು ಆಶೀರ್ವಾದ ತಗೊಂಡೋಗ್ಬೇಕು. ಮತ್ತೆ ಇಲ್ಲಿ ಪೂಜೆಗೆ ಹಾಜರಾಗಬೇಕಂತ ತಮ್ಮ ತಮಗೆ ಮನವಿ, ಗ್ರಾಮಸ್ಥರ ಕಡೆಯಿಂದ ಮನವಿ.
ಒಂದ್ ನಿಮಿಷ ಇಟ್ಕೋತೀನಿ, ಇಟ್ಕೊಳ್ಳಿ ನಮ್ಮದು.
ಪ್ರತಿ ಹುಣ್ಣಿಮೆ
ಪಾಪ ನೀನೇ ಮಾತಾಡ್ರೆ.
ಪ್ರತಿ ಪ್ರತಿ ಶನಿವಾರ ಪೌರ್ಣಿಮೆ ಪೌರ್ಣಿಮೆ ಬರ್ತಕ್ಕಂತ ಇದರಲ್ಲಿ ವಿಶೇಷವಾದ ಪೂಜೆ ಇರ್ತದೆ, ಭಜನೆ ಇರ್ತದೆ, ಬಂದು ಹೋಗ್ಬೋದು.
ಪ್ರತಿ ಶನಿವಾರ ಪೂಜೆ ಇರುತ್ತೆ.
ಪ್ರತಿ ಶನಿವಾರ ಪೂಜೆ.
ಪ್ರತಿ ಮಂಗಳವಾರನು ಅಭಿಷೇಕ ಇರುತ್ತೆ.
ಅಭಿಷೇಕ ಇರ್ತದೆ.
ಪ್ರತಿ ಮಂಗಳವಾರ ಅಭಿಷೇಕ ಇರುತ್ತೆ. ಪ್ರತಿ ಶನಿವಾರನೂ ವಿಶೇಷ ಪೂಜೆ ಇರುತ್ತೆ. ತಿಂಗಳಿಗೆ ಒಂದ್ಸಲ ಹುಣ್ಣಿಮೆ ದಿವಸ ವಿಶೇಷ ಪೂಜೆ ಇರುತ್ತೆ, ಭಜನೆ ಕಾರ್ಯಕ್ರಮ ಇರುತ್ತೆ.
ಇವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಯಾರ ನಂಬರ್ ಅಂತ ಯಾರು ಹೇಳಿ.
ಯಾರು ಬೇಕಾದ್ರೆ ಎಲ್ರದ್ದು ಬರ್ಕೊಳ್ಳಿ.
ಏ ಒಬ್ರು.
ಆಮೇಲೆ ವಾರ ವಾರನೂ ಪೂಜೆ
ಮಂಗಳವಾರನಾ?
ಪ್ರತಿ ಮಂಗಳವಾರ ಅಭಿಷೇಕ ಇರುತ್ತೆ.
ಅಭಿಷೇಕ ಇರ್ತದೆ. ಯಾರಾದ್ರೂ ಎಲ್ಲಿಂದ ಭಕ್ತರು ಬಂದು ಅವ್ರ ಹರಕೆ ಮಾಡ್ಕೊಂಡು ಹರಕೆನ ಅವ್ರು ತೀರ್ಸ್ಕೊಂಡು ಹೋಗ್ಬೋದು, ಒಳ್ಳೇದಾಗ್ತದೆ. ಇದ್ರ ವಿಶೇಷ ಶಾನ ಇದೆ.
ಪ್ರತಿ ಶನಿವಾರ ವಿಶೇಷ ಪೂಜೆ ಇರುತ್ತೆ, ಮಂಗಳವಾರ ಅಭಿಷೇಕ ಪೂಜೆ ಇರುತ್ತೆ,
ಈಗ ನಮ್ಮ ನಮ್ಗೆ ಒಂದೇ ಒಂದು ಕನ್ಫ್ಯೂಷನ್ ಅಂದ್ರೆ ಲಕ್ಕೂರು ಹೋಬಳಿಯಲ್ಲಿ ಅಲ್ಲೇನು ಮಹಾತ್ಮನ ಇವರೇ ಇವರೇ ಲಕ್ಷ್ಮೀ ನರಸಿಂಹಸ್ವಾಮಿನೇ. ಈ ಹಳ್ಳಿ ಹೆಸರು ಒಂದೇನೆ.
ಪೌರ್ಣಮಿ ಪೂಜೆ.
ಕೆಲವೊಬ್ಬರು ಅಲ್ಲಿ ಜಾಸ್ತಿ ಜನ ಹೋಗಿ ನಮ್ಗೆ ಫೋನ್ ಹಾಕಿದ್ದಾರೆ, ಅದಾಗೋದ್ ಬೇಡ. ಪೆಳವನಹಳ್ಳಿ ಗ್ರಾಮ ಬೂದಿಕೋಟೆಗೆ ನಿಯರ್, ಈ ಕಡೆ ಬಂಗಾರಪೇಟೆಗೆ ನಿಯರು, ಟೇಕಲ್ಗೆ ನಿಯರು, ಬಂಗಾರಪೇಟೆ ಗಡಿಯಲ್ಲಿ ಇರುವಂತಹ ಹಳ್ಳಿ ಇದು. ಚಿಕ್ಕಹಳ್ಳಿ, ಕೋಲಾರಿಂದ ಬಂಗಾರಪೇಟೆಯಿಂದ ಸರ್, ಡೈರೆಕ್ಟ್ ಬಂಗಾರಪೇಟೆಯಿಂದ.
ಕೋಲಾರಿಂದ ಬರ್ಬೇಕು ಅಂದ್ರೆ ಹೆಂಗ್ ಬರ್ಬೇಕಣ್ಣ?
ಇದು ಚಿಕ್ಕಹಳ್ಳಿ, ಒಂದು ಐವತ್ತು ಅರವತ್ತು ಮನೆ ಇರುವಂತಹ ಹಳ್ಳಿ. ಆದ್ರೂ ಪರಮಾತ್ಮನ ವಿಶೇಷತೆ ಚೆನ್ನಾಗಿದೆ. ಇದನ್ನ ಎಲ್ರೂ ಬಳಸ್ಕೊಂಡ್ರೆ.
ನಮ್ಮ ನಿಮ್ಮ ಹೆಸರು, ನಿಮ್ಮ ನಂಬರ್.
ಹ್ಮ್
ನಮ್ಮ ಹೆಸರು ಜಿ ಪದ್ಮನಾಭಾಚಾರ್ ಅಂತ. ಫೋನ್ ನಂಬರ್ ಬಂದು nine double four eight five zero six three double eight nine double four eight five zero six three double eight.
ಇನ್ನೊಂದ್ಸಲ phone number.
ಹ್ಮ್ ಎಲ್ರು.